Hi, welcome to little parapancha guys.
Welcome to little parapancha. ವನ ವಿಹಾರಕ್ಕೆ ಬಂದಿದ್ದೀವಿ,
ಬನ್ನೇರ್ಘಟ್ಟಕ್ಕೆ ಬಂದಿದ್ದೀವಿ.
ನ್ಯಾಷನಲ್ ಪಾರ್ಕ್ಗೆ, Butterfly Park ನೋಡೋಕ್ಕೆ ಇದೆ.
but ಅಂಕುಟಿ ಜಿರಾಫೆ.
ಓಹೋ, ನಮ್ಮ ಮಗ್ಳಿಗೆ ಇದೆಲ್ಲ ತೋರಿಸ್ಬಿಟ್ರೆ ಫುಲ್ ಖುಷಿಯಾಗೋಯ್ತಾಳೆ.
ಒಳಗಡೆ ಮಾಮೂಲಿ ಝೂಗೆ ಎಂಟ್ರಿ ಫೀಸ್ ತಗೊಂಡು ಹೋಗ್ಬೋದಲ್ವಾ?
ಹಾಂ ನೋಡಿ, ಇದೆ ನ್ಯಾಷನಲ್ ಪಾರ್ಕ್. ನಾವು ಬರೀ Butterfly Park ಅಂದ್ಕೊಂಡು ಬಂದ್ವಿ, ಅದಿರೋದೂ ಇಲ್ಲೇ ಅಲ್ಲ ಹತ್ತತ್ರನೇ.
ಎಲ್ಲ ಹತ್ತತ್ರನೇ ಇಲ್ಲೇ.
ನೋಡಿ, ಎಲ್ಲ ಫಾರೆಸ್ಟ್ ವೆಹಿಕಲ್ಸ್ ಹೆಂಗಿದೆ, ಸುತ್ತ ಕೇಜೆಲ್ಲ ಹಾಕ್ಕೊಂಡು ರೆಡಿಯಾಗಿದ್ದಾರೆ.
ಜನ ಇದ್ದಾರೆ, ವೀಕ್ ಡೇ ಆದರೂ ಜನ ಇದ್ದಾರೆ.
ಫ್ರೈಡೇ ಬೆಳಗ್ಗೆನೆ ಹೋಗಿ ವಿಡಿಯೋ ಮಾಡ್ಕೊಂಬರೋಣ ಅಂತ ಬಂದರೆ ನಾವು ಇಲ್ಲಿ ನೋಡಿದ್ರೆ ಫುಲ್ ಜನ ಜನ. ಸೊ ರಾಂಗ್ ರೋಡ್ ಬಂದ್ಬಿಟ್ಟಿದ್ದೀವಿ, ಝೂ ಹತ್ರ ಬಂದಿದ್ದೀವಿ ಆ್ಯಕ್ಚುಲಿ. ಬಟರ್ಫ್ಲೈ
ಬಟರ್ಫ್ಲೈ ಈ ಕಡೆ ಆಪೋಸಿಟ್ ಡೈರೆಕ್ಷನ್ ಕೊಟ್ಟೋಗಿದ್ದೀವಿ. ಈಗ ಹೋಗ್ತಾ ಇದೀವಲ್ಲ, ಆರ್ಚ್ ಕಾಣಿಸ್ತಾ ಇದೆ.
ಜಿರಾಫೆ ನೋಡ್ಬಿಟ್ವಲ್ಲ, ಜೋಶೆಲ್ಲ ಅಲ್ಲಿ ಹೋಗ್ತಾ ಇದೀವಿ, ಜಿರಾಫೆ ನೋಡ್ಕೊಬರೋಣ.
ಜಿರಾಫೆ ನೋಡ್ಕೊಂಡು ಜಿರಾಫೆ ಕಡೆ ಹೋಗ್ಬಿಟ್ವಿ, ಬಟರ್ಫ್ಲೈ ಕಡೆ ಹೋಗ್ಬೇಕಿತ್ತು.
ನಾವು ಬರೀ Butterfly Park ಹೋಗೋಣ ಅನ್ಕೊಂಡ್ ಬಂದ್ವಿ, ಇಲ್ಲಿ ನೋಡಿದ್ರೆ ಅನಿಮಲ್ಸ್ ಎಲ್ಲ ನೋಡಿದ್ವಿ. ಸೊ ಇವಾಗ ಅಲ್ಲಿ ಹೋಗೋಣ.
ಅಲ್ಲೂ ಹೋಗೋಣ, ಚೆನ್ನಾಗಿದೆ. ಪಾಪುಗೆ ಎಲ್ಲ ತೋರಿಸ್ಬೋದು ಆನಿಮಲ್ಸ್.
ಬಟ್ ನೋಡು, ನ್ಯಾಚುರಲ್ ಲೇಕು, ಅದರಲ್ಲೇ ಫೌಂಟೇನ್ ಮಾಡಿದ್ದಾರೆ.
ಹೌದು. ಅಂದ್ರೆ ಫ್ಲವರ್ ನೋಡಮ್ಮ, ಎಷ್ಟು ಚೆನ್ನಾಗಿದೆ, ಪುಟ್ ಪುಟ್ಟದಾಗಿ.
ಲ್ಯಾವೆಂಡರ್.
ಎಂಟ್ರೆನ್ಸ್ ಬೋರ್ಡ್ ನೋಡಿ, ಬಟರ್ಫ್ಲೈ ಫುಲ್ ಕಲರ್ಫುಲ್ ಆಗಿದೆ. ಬಂಗಾರಿ ಬಟರ್ಫ್ಲೈ ಎಲ್ಲಿದೆಯಮ್ಮ? ಬಟರ್ಫ್ಲೈ ಅಲ್ಲಿ ಒಳಗಡೆ ಹೋಗಿ ನೋಡೋಣ. ಈಗ ಟಿಕೆಟ್ ತಗೋಬೇಕು, ಆಮೇಲೆ ಒಳಗಡೆ ಹೋಗಿ ನೋಡೋಣ ಬನ್ನಿ.
ಟಿಕೆಟ್ ತಗೋ ಫಸ್ಟ್. ಒಬ್ರಿಗೆ 50 ರೂಪಾಯಿ.
ಎಷ್ಟು? ಎರಡು
ಫೋನ್ಪೇ ಮಾಡಲಣ್ಣ?
ಚೇಂಜ್,
ಇಲ್ಲಿ ಮಾಡ್ಕೊಳ್ಳಿ, UPI ಇದೆ. ಅಲ್ಲ, 80,000 ಇಸ್ಕೊಂಡು ಏನು ಮಾಡೋದು ಅವನು?
ಹಾಂ, ಎರಡು
ಎರಡು ಅಷ್ಟೇನಾ?
ತಗೋ.
ಹ್ಞೂ.
Next pay with UPI.
Pay with UPI.
Yes yes
Yes.
ತಗೋ, ಸ್ಕ್ಯಾನ್ ಮಾಡು. ಅಲ್ಲ, ಇವ್ರು ಆಚೆ ಇರ್ಬೇಕು ತಾನೇ, ಇದನ್ನ
ಮಿಷಿನ್ ಕೆಟ್ಟೋಗುತ್ತೆ ಮಳೆ ಎಲ್ಲ ಬಂದರೆ.
ಎತ್ಕೊಂಡು ಹೋಗ್ಬಿಡ್ತಾರೆ. ನಾವೇ ಟಿಕೆಟ್ ತಗೊಂಡು
ಟಿಕೆಟ್ ತಗೊಂಡು ಹೋಗ್ತಾ ಇದೀವಿ ನೋಡಿ.
ಎಷ್ಟು? 50 ರೂಪಾಯಿ
50 ರುಪೀಸು, ಇಬ್ರಿಗೆ 100.
ಬರೀ ಬಟರ್ಫ್ಲೈ ಪಾರ್ಕ್ಗೆ. ಝೂಗೆ ಬೇರೆ.
ಹಾಂ, ಫೋಟೋ ತಗೊಳ್ಳೋರು ಅಲ್ಲಲ್ಲಿ ಹೋಗಿ ಫೋಟೋ ತಗೋಬೋದು. ಚಿಟ್ಟೆದು ಅಲ್ಲಲ್ಲೇ ಡ್ರಾಯಿಂಗ್ ಮಾಡೋಕ್ಕಿದೆ. ಇಲ್ಲಿ ಡ್ರ್ಯಾಗನ್ ಫ್ಲೈ
ಡ್ರ್ಯಾಗನ್ ಫ್ಲೈ. ಎಲ್ಲ ಸುಸ್ತಾಗಿ ಬರ್ತಾವ್ರೆ, ಎಷ್ಟು ದೂರ ಐತೆ ಗೊತ್ತಿಲ್ವಲ್ಲಪ್ಪ.
ಜಾಸ್ತಿ ನಡಿಬೇಕನ್ಸುತ್ತೆ. ಇಲ್ಲಿ
ಚಿಟ್ಟೆ ಚಿಟ್ಟೆ ಮಗು, ಇನ್ನೂ ಗೊತ್ತಿಲ್ಲ ಎಷ್ಟು ದೂರ ನಡಿಬೇಕು ಅಂತ.
ಇಲ್ಲಿ ಬಟರ್ಫ್ಲೈ
ಹಾಂ ನೋಡಿ, ಎಲ್ಲ ಚಿಟ್ಟೆ ಇದೆ, ಎಸ್ಕೇಪ್ ಆಗಿ ಬಂದಿರೋದು ಆಚೆ ಅನ್ಸುತ್ತೆ.
<laughs> ಇಲ್ಲ, ನ್ಯಾಚುರಲ್ ಆಗು ಇವಾಗ ಸೀಸನ್ ಆ್ಯಕ್ಚುಲಿ ಇಲ್ಲಿ ವಿಸಿಟ್ ಮಾಡೋದಕ್ಕೆ ಒಳ್ಳೆ ಸೀಸನ್ ಜೂನ್ ಜುಲೈ ಅಂತೆ, ಮಳೆ ಟೈಮಲ್ಲೇ ಜಾಸ್ತಿ.
ಮಳೆ ಟೈಮಲ್ಲೇ ಜಾಸ್ತಿ ಚಿಟ್ಟೆ. ಯಾರು ಹೇಳಿದ್ದು?
ಎಲ್ಲ ಓದಿದ್ದೀನಿ ನಾನು ಆ್ಯಕ್ಚುಲಿ ಎಲ್ಲ ಜೂನ್ ಜುಲೈ ಒಳ್ಳೆ ಒಳ್ಳೆ ಟೈಮ್ ಅಂತ.
ಎಲ್ಲೋ ಏನು ಓದಿಲ್ಲ ಇವಳು, ಸುಮ್ಮನೆ ಡೌ ಹೊಡಿತಾ ಇರೋದು.
ಇಲ್ಲಿ ಎಲ್ಲ ಇಲ್ಲ, ಇಲ್ಲಿ ವಿಸಿಟ್ ಮಾಡೋಕ್ಕೆ. ನಾನು ಯಾವುದೋ ವಿಡಿಯೋ ನೋಡಿದ್ದೀನಿ, ಅದ್ರಲ್ಲಿ ನೋಡಿದ್ದೀನಿ ನಾನು
ಈ ಪ್ಲೇಸ್ ಬಗ್ಗೆ ರಿಸರ್ಚ್ ಮಾಡಿದ್ಯಾ?
ಸ್ವಲ್ಪ ಯಾವುದೋ ವಿಡಿಯೋ ನೋಡಿದ್ದೆ, ಆವಾಗ ನೋಡಿದ್ದು. ಆವಾಗಲೇ ನೋಡಿ ಇಲ್ಲಿ ಬರೋಣ ಅಂತ ಡಿಸೈಡ್ ಮಾಡಿದ್ದು.
ಗೈಸ್, ಫುಲ್ಲು ಗ್ರೀನರಿ ಆಗಿದೆ ಪ್ಲೇಸು, ಸಖತ್ತಾಗಿದೆ.
ಕೂಲಾಗಿದೆ ವೆದರು, <laughs> ಖುಷಿ ಇವಾಗ.
ಪಾಪದ್ದು ಶೂ ಮರ್ತ್ಕೊಂಡು ಬಂದಿದ್ದೀವಿ. ಅವಳು ಕೆಳಗಡೆ ಇಳಿಬೇಕು ಅಂದ್ಲು, ಇಳಿಸಿದ್ವಿ. ಇನ್ನು ಮೇಲ್ಗಡೆ ಬರಲ್ಲ ಅವಳು.
<laughs> ಅಷ್ಟೇ, ಮುಗೀತು. ಬಟರ್ಫ್ಲೈ ಎಂಟ್ರೆನ್ಸ್ ಡೋರ್ ನೋಡಿ,
ನೋಡಿ, ಬಟರ್ಫ್ಲೈ ಪಾರ್ಕ್ಗೆ ಬಟರ್ಫ್ಲೈ ಎಂಟ್ರೆನ್ಸ್ ಡೋರ್ ಮಾಡಿದ್ದಾರೆ,
ಎಂಟ್ರೆನ್ಸ್ ಡೋರ್.
ದೊಡ್ಡ ಬಟರ್ಫ್ಲೈ.
ಬೂರ್ವಾ
ಆ ಕಡೆ ಬಾಗಿಲಿದೆಯಾ ಮನೆ?
ಇಲ್ಲ ಇಲ್ಲ, ಇಲ್ಲೇ ಪುಷ್ ಅಂತ ಬರ್ದಿದಾರಲ್ಲ.
ಪುಷ್ ಅಂತ ಬರೆದಿದ್ದಾರೆ, ಇದೇನಾ ಅಂತ ಡೌಟಲ್ಲಿ ಪುಷ್ ಮಾಡ್ತಾ ಇದ್ದೆ.
ಬಾ ಏಯ್ ಬಟರ್ಫ್ಲೈ ಬಲ್.
ಇದೇ ಗುರು ಬಾಗಿಲು. ಓ, ಚಿಟ್ಟೆಯಲ್ಲಿ ಆಚೆ ಹೋಗ್ಬಿಡುತ್ತೆ ಅಂತ ಬಾಗ್ಲಾಕವ್ರೆ. ಇದು ಮಿನಿ ಜುರಾಸಿಕ್ ಪಾರ್ಕ್ ಇದ್ದಂಗೆ ಐತೆ.
ಬಟರ್ಫ್ಲೈ <laughs> ಬಟರ್ಫ್ಲೈ ತುಲಮ್ಮ, ಬಟರ್ಫ್ಲೈ. ವಾವ್, ಎಷ್ಟೊಂದು ಬಟರ್ಫ್ಲೈ. ಮನೆ ಹತ್ರ ಒಂದೊಂದು ಬಟರ್ಫ್ಲೈ ನೋಡ್ತಾ ಇದ್ಲು, ಇವತ್ತಿಲ್ಲಿ ಒಂದೇ ಕಡೆ ಎಷ್ಟೊಂದು ಬಟರ್ಫ್ಲೈ ಇದೆ. ವಾ ವಾ ವಾ. ಓ, ಮೇಲೆಲ್ಲ ಫುಲ್ಲು ಮಡಕೆ ಎಲ್ಲ ಹಾಕಿದ್ದಾರೆ. ಸ್ಕೂಲಲ್ಲಿ ನಮ್ಗೊಂದು ಪಾಠ ಇತ್ತು ಗೊತ್ತಾ, ಚಿಟ್ಟೆ ಆಗೋದು ಕಂಬಳಿ ಹುಳದಿಂದ. ಕಂಬಳಿ ಹುಳ ಅದು ಇದು ಕಕೂನ್ ಥರ ಫಾರ್ಮೇಶನ್ ಮಾಡಿಕೊಂಡು ಆಮೇಲೆ ಚಿಟ್ಟೆ ಆಗೋದು.
ಹೌದು,
ಅದಕ್ಕೆ ಎಲ್ಲ ಫುಲ್ ಸೆಟಪ್ ಮಾಡಿದ್ದಾರೆ. ಎಲ್ಲಿ ಚಿಟ್ಟೆ ಚಿಟ್ಟೆ ಬಟರ್ಫ್ಲೈ ಇಲ್ಲಿ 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 ಇಲ್ಲಿ.
ಚಿಟ್ಟೆ ಅಲ್ಲಮ್ಮ ಚಿಟ್ಟೆ. ಓ, ವಾಟರ್ ಫಾಲ್ಸ್ ಬೇರೆ ಐತಪ್ಪ ಇಲ್ಲಿ.
ಇಟ್ಕೋತೀಯಾ?
ಮೀನು,
ಫಿಶ್ ಬಂಗಾರಿ ಫಿಶ್ ನೋಡಮ್ಮ ಅಲ್ಲಿ ಫಿಶ್.
ರಿಯಲ್ ಮೀನು, ಪ್ಲಾಸ್ಟಿಕ್ ಬಾತುಕೋಳಿ,
<laughs> ಕೊಕ್ರೆ.
ಕೊಕ್ರೆನಾ ಅದು?
ಮತ್ತೆ ನೋಡಮ್ಮ ಎಷ್ಟೊಂದಿದೆ.
ಮೀಮಿ ಮೀಮಿ.
ಇಲ್ಲಿ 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 ಇಲ್ಲಿ. ಬಾ ಬಾ ಅನ್ನು. ಬಾ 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 ಅನ್ನು. ಬಾ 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 ಬಾ. ಊ
ಇಲ್ಲಿ ನೋಡಿ ಎಷ್ಟು ದೊಡ್ಡದು ಇದು. ಅಪ್ಪ, ಸಖತ್ ಐಟಿದೆ ಗುರು ಇದು.
ಮುಟ್ಟು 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 ಮುಟ್ಟು. ಇಲ್ಲಿ ಇಲ್ಲಿ ಇಲ್ಲಿ
ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ, ಚಿಟ್ಟೆ ಹಿಡೀರಿ.
ಇಲ್ಲಿ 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 ಇಲ್ಲಿ.
ಅಮ್ಮುಕುಟ್ಟೆ ಇಟ್ಕೋ ಚಿಟ್ಟೆ.
ಇಲ್ಲಿ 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 ನೋಡೋದಕ್ ಮಾತ್ರ ಬ್ಲ್ಯಾಕ್ ಎಲ್ಲ ಒಂದೇ ತರ ಅನ್ಸುತ್ತೆ, ಬಟ್ ಫುಲ್ ಟೆಕ್ಸ್ಚರ್ ಬೇರೆ ಬೇರೆ ಇದೆ ಕಲರ್ಸ್. ಹತ್ರದಿಂದ ನೋಡಿದ್ರೆ ಗೊತ್ತಾಗುತ್ತೆ.
ಇಲ್ಲಿ ನೋಡು, ಇದೆಲ್ಲ ಬ್ಲೂ ಕಲರ್ ಐತೆ. ಇದು ಯಾವುದು? ಹಾಂ, ಕೂತಿದೆ ನೋಡಿ ಇಲ್ಲಿ ಎರಡು,
ಇಲ್ಲಿ ಇಲ್ಲಿ ಬಂಗಾರಿ ಮುಲ್ತಿಲ್ಲ ಬಟರ್ಫ್ಲೈ, ಒಂದು ಯೆಲ್ಲೋ ತರ ಇದೆ.
ಒಂದು ಬ್ಲೂ, ಒಂದು ಯೆಲ್ಲೋ ಇಶ್ಯೂ.
ಅದೇ ಫುಲ್ ಚಿಟ್ಟೆಗೆ ಯಾವ ತರ ಬೇಕು ಆ ತರ ಎಲ್ಲ ಪ್ಲಾಂಟೇಶನ್ ಎಲ್ಲ ಆ ತರ ಮಾಡಿದ್ದಾರೆ.
ಜ್ಯೂಸ್ ಕುಡಿತಾ ಇದೆ ಅನ್ಸುತ್ತೆ. ಜ್ಯೂಸ್ ಕುಡಿತಾ ಇದೆಯಾ?
ಜೇನು ಜೇನು ಸವಿತಾ ಇದೆ.
ದೊಡ್ಡ ಚಿಟ್ಟೆ ಇದು. ಚಿಟ್ಟೆ ಏನಿನ್ ಹೆಸರು? Introduce yourself for our subscribers.
ನನ್ಗೆ ಇಲ್ಲಿ ಇಷ್ಟೊಂದ್ ಚಿಟ್ಟೆ ನೋಡ್ತಾ ಇದ್ರೆ ಒಂದ್ ಸಾಂಗ್ ನೆನ್ಪ್ ಬರ್ತಾ ಇದೆ, ಬೇಬಿ ಶಾಮಿಲಿ ಅವ್ರದ್ದು.
ಯಾವ್ದು?
ಓ ಚಿಟ್ಟೆ ಬಣ್ಣದ ಚಿಟ್ಟೆ, ಬಾ ಚಿಟ್ಟೆ ಬಣ್ಣದ ಚಿಟ್ಟೆ, ಬಾ ಅನ್ನು. ಬಾ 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 ಬಾ.
Butterfly butterfly where are you going.
Where are you going?
ಅದಕ್ಕೆ ರೀಲ್ಸ್ ಜಾಸ್ತಿ ನೋಡಬಾರ್ದು ಅಂತ.
ಇಲ್ಲ, ಅವಾಗ ಬೇಬಿ ಶಾಮಿಲಿ ಮೂವೀಸ್ ಎಷ್ಟು ಸಖತ್ತಾಗಿರೋದು. ಇವಾಗಿನ ಮಕ್ಳಿಗೆಲ್ಲ ಆ ಥರ ಮಕ್ಳು ಮೂವೀಸೇ ಕಮ್ಮಿ ಆಗ್ಬಿಟ್ಟಿದೆ. ಎಲ್ಲ ಕಾರ್ಟೂನು ಪೋಗೋ ನೋಡ್ತಾರೆ. ಓ ಬಿಡ್ಬೇಕಂತ ಇವಳನ್ನ. ಹಾ ಹೋಗಮ್ಮ, ಇಡಿ ಚಿಟ್ಟೆ ಇಡಿ, ಹೋಗು, ಮುಟ್ಬಾರ್ದು.
ಏಯ್ ಚಿಟ್ಟೆ,
ನಮ್ದೊಂದು ಚಿಕ್ಕ ಬ್ಯೂಟಿಫುಲ್ ಚಿಟ್ಟೆ, ಬೇರೆ ಚಿಟ್ಟೆ ಎಲ್ಲ ನೋಡ್ತಾ ಇದ್ವು.
ನಮ್ಮ ಚಿಕ್ಕ ಚಿಟ್ಟೆ ಒಂದು ದೊಡ್ಡ ಚಿಟ್ಟೆ.
ಮುಟ್ಬಾರ್ದು, ಬಟ್ ಹತ್ರ ಬಂದಾಗ ಫುಲ್ ಖುಷಿ ಆಗುತ್ತೆ.
ಹೆಂಗೈತೆ ನೋಡಿದ್ದು? ಇದೊಂದು ಫಿಲಮಲ್ಲಿ ನೋಡಿದ್ದೆ ನಾನು ಮುಂಚೆ, ಈ ಥರ ಗ್ಲಾಸ್ ಹೌಸು ಜುರಾಸಿಕ್ ಪಾರ್ಕಲ್ಲಿ ದೊಡ್ಡದಾಗಿ ಮಾಡಿರ್ತಾರೆ, ಹಂಗೆ ಅನಿಸ್ತಾ ಇದೆ.
ಹಂಗೆ ಅನ್ಸ್ತಾ ಇದೆ ಒಂಥರ Filmy world. ನಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ, ಮಕ್ಳಿಗೆ ಎಷ್ಟು ಖುಷಿ ಆಗುತ್ತಲ್ಲ ಇದ್ ನೋಡಿದ್ರೆ.
ನಮಗೆಲ್ಲ ಈ ಥರ ಫೆಸಿಲಿಟಿ ಇರಲಿಲ್ಲ. ಬಟರ್ಫ್ಲೈ ಪಾರ್ಕ್ಗೆಲ್ಲ ಯಾರು ಕರ್ಕೊಂಬಂದಿಲ್ಲ. ನಾವೇ ಏರೋಪ್ಲೇನ್ ಚಿಟ್ಟೆಗಳನ್ನ ಹಿಡ್ದು ಹಿಡ್ದು ಬಾಟ್ಲೊಳಗೆ ಹಾಕೊಂಡು ಓಡಾಡ್ತಾ ಇದ್ವಿ ಊರಲ್ಲಿ.
ಬರ್ತೀಯಾ? ಅಲ್ಲಿ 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 ಮೇಲೆ
ಗೈಸ್ ಇಲ್ಲಿ ನೋಡಿ, ಹೂವುಗಳು ಹೂವದ ಮೇಲೆ ಕೂತಿದೆ ಬಟರ್ಫ್ಲೈ. ಒರಿಜಿನಲ್ ಹೂವನ ಇದು? ಇಲ್ಲ ಗುರು, ಆರ್ಟಿಫಿಷಿಯಲ್ ಹೂವು.
ಜಿಯಾ, ನೀರು ನೀರು.
ನೋಡಿ ಗೈಸ್, ವಾಟರ್ ಫಾಲ್ಸ್ ಬೇರೆ ಮಾಡವ್ರೆ. Fish. Hi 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 hi.
Hi ಮಾಡು ಪಪ್ಪಂಗೆ, ಹಾಯ್.
Dot. Oh, red parrot ನೋಡಿ ಇಲ್ಲಿ. ಇದು ನೋಡು, ಪ್ಲಾಸ್ಟಿಕ್ ಹೂವುಗಳು ಇಟ್ಟಿದ್ದಾರೆ.
ಅದ್ರ ಮೇಲೆ ಏನೋ ಇಟ್ಟಿದ್ದಾರೆ, ಅದಕ್ಕೆ.
ಹಾಂ, ಏನೋ ಹಾಕಿರ್ಬೇಕು, ಸ್ವೀಟ್ ಏನಾದರೂ ರೆಸ್ಟ್ ಮಾಡಕ್ಕಿರ್ಬೇಕು ಅನ್ಸುತ್ತೆ ಅದು.
ಇಲ್ಲ, ತಿಂತಾ ಇದೆ ಅನ್ಸುತ್ತೆ.
ಓ, ತಿಂಡಿ ಗುರು, ಹಣ್ಣು.
ಹಣ್ಣು ಎಲ್ಲ ಇಟ್ಟಿದ್ದಾರೆ ಕಟ್ ಮಾಡಿ.
ರೆಡ್ ಪೀರಿಯಟ್ ಅಂತ ಇದೆ ಹೆಸರು.
ಅಲ್ಲಿ ಬಂಗಾರಿ ವಾಟರ್ ಫಾಲ್ಸ್. ಜಿಯಾ ಬಾಬಾ ಬಾಬಾ ವಾಟರ್ ಫಾಲ್ಸ್ ಮಾಡಿದ್ದಾರೆ. ಪಾಪ ಬೇಡಮ್ಮ, ಭಯ ಇದೆ, ಸುಮ್ಮನೆ ಹಿಡಿಬೇಕು ಅಂತಾಳೆ. ಓಡೋಗ್ತಾ ಇದ್ದಾಳೆ ಇವಳು.
ಚಿಟ್ಟೆನ ಹಿಡಿಯೋದ, ಈ ಚಿಟ್ಟೆನ ಹಿಡಿಯೋದ,
ಚಿಟ್ಟೆ ಎಲ್ಲೋಗ್ತಾ ಇದೆ ಅಲ್ಲೆಲ್ಲ ಓಡಾಡ್ತಾ ಇದ್ದಾಳೆ. ಅವಳನ್ನ ಹಿಡಿಬೇಕು ನಾವು, ಚಿಟ್ಟೆನಲ್ಲ.
ಈ ಚಿಟ್ಟೆನ ಹಿಡಿಯೋದೇ ದೊಡ್ಡ ಕೆಲಸ ನಮಗೆ. ಪಾಪುನ ಫ್ರೆಂಡ್ ಮಾಡ್ಕೋತಾವಳೆ ನೋಡಿ.
ಹಾಯ್ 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 ಏಯ್ ಹಾಯ್ ಮಾಡಿ ಹಾಯ್.
ಯಾರೋ ಫ್ರೆಂಡ್ ಸಿಕ್ಕಿದ್ಲು, ಫ್ರೆಂಡು
ಎಲ್ಲಿ ಹೋಗ್ತಾ ಇದೀಯಾ? ಹಾಯ್.
ಹೋಗ್ತಾವಳ ಅವಳ ಜೊತೆ ಆಟ ಆಡೋಕ್ಕೆ. ಏನಿದು
ಬಾ ತೆಚ್ಕೊ ಬಂದ ಬಟರ್ಫ್ಲೈ ತೆಚ್ಕೊ.
ಸ್ಕಾರ್ಪಿಯನ್? ಸ್ಕಾರ್ಪಿಯನ್ ಇದೆಯಾ? ಓ ಗುರು, ಚೇಳು.
ಎಲ್ಲಿ ಹೋಗ್ತಾ ಇದೀಯ?
ಯಪ್ಪ ದೇವ್ರ, ಹೆಂಗೈತೆ ನೋಡಿ ಅದು ಕಚ್ಚೋದು. ಬಾಲ್ದಲ್ಲಲ್ವ ಇದು ಕಚ್ಚೋದು?
ಹ್ಞೂ
ಬಾಲ್ದಲ್ಲಿ ವಿಷ ಇರೋದು. ಚಿಟ್ಟೆ, ಪತಂಗ ಮತ್ತು ಇತರೆ ಕೀಟಗಳ ಸಂರಕ್ಷಣೆ ಯಾಕೆ? ವೈ ಸಂರಕ್ಷಣೆ,
ಯಾಕೆ ಅಂದರೆ
ಉಪಕಾರಿ ಕೀಟಗಳು. ಇಷ್ಟೊಂದೆಲ್ಲ ಓದೋಷ್ಟು ಪೇಷನ್ಸ್ ಇಲ್ಲ ಅನಿಸುತ್ತೆ ನಮಗೆ.
ಪೇಷನ್ಸ್ ಇದೆ, ಇವಳು ಬಿಡ್ಬೇಕಲ್ಲ ನಿನ್ನ ಮಗಳು. ಓಡ್ತಾಳೆ, ಎತ್ಕೋಬಾರ್ದಂತೆ. ಕೆಳಗಡೆ ಬಿಟ್ಟರೆ ಓಡು. ಎಲ್ಲ ಚಿಕ್ಕ ಮಕ್ಕಳಿಂದ ಎಲ್ಲ ಓಡ್ತಾ ಇದ್ದಾಳೆ. ಬಟರ್ಫ್ಲೈ ಎಲ್ಲಮ್ಮ, butterfly.
ನಮ್ಮ ವೀಕ್ಷಕರಿಗೆ ಏನಾದ್ರು ಹೇಳಿ.
ವೀಕ್ಷಕರಿಗೆ ಇಲ್ಲಿ ವಿಸಿಟ್ ಮಾಡ್ಬೋದು, ಒಳ್ಳೆ ಪ್ಲೇಸ್ ಆ್ಯಕ್ಚುಲಿ. ಇವಳು ಬಿಡ್ತಾ ಇಲ್ಲ ಮಾತಾಡೋಕ್ಕೆ. ಇಷ್ಟೊತ್ತು ಓಡ್ತಾ ಇದ್ಲು, ಫಿಶ್ ನೋಡಿದ್ಮೇಲೆ ಸ್ವಲ್ಪ ಸಮಾಧಾನ ಆಗಿದ್ದಾಳೆ, ನೋಡ್ತಾ ಇದ್ದಾಳೆ. ಇವಳು ಹಿಡಿಯೋದೇ ದೊಡ್ಡ ಕೆಲಸ, ವ್ಲಾಗ್ ಮಾಡೋದ್ರಲ್ಲಿ ಇದೊಂದು ದೊಡ್ಡ ಕೆಲಸ ನಮಗೆ. ಏಯ್ ನಮ್ಮ ಬಟರ್ಫ್ಲೈ ಹಿಡಿಯೋದೇ ದೊಡ್ಡ ಕೆಲಸ ನಮಗೆ.
ಯಾಕೆಲ್ಲ ಅಷ್ಟು ಸುಸ್ತಾಗಿ ನಡ್ಕೊಂಬರ್ತಾಯಿದ್ರು ಅಂತ ನಮ್ಗೆ ಇವಾಗ ಗೊತ್ತಾಯಿತು.
ಆ್ಯಕ್ಚುಲಿ ನಮ್ಗೆ ಎಕ್ಸ್ಟ್ರಾ ಸುಸ್ತಾಗಿದೆ ನಮ್ಮ ಪಾಪುವಿಂದ.
ಇವಳೊಂದು ಅರ್ಧ ಟಾಸ್ಕ್ ಕೊಟ್ಲು. ಯಪ್ಪ, ಒಂದು ವರ್ಷಕ್ಕೆ ಈ ಥರ ಓಡಾಡ್ತಾ ಇದ್ದಾಳೆ.
ಅಳ್ಬಾರ್ದು ಬಂಗಾರಿ.
2-3 ವರ್ಷ ಆದಮೇಲೆ ದಾರ ಕಟ್ಕೊಂಡು ಓಡಾಡಿ ಹಿಡ್ಕೋಬೇಕು ಇವಳನ್ನ.
ಎಲ್ಲಿ ಹಾಯ್ ಮಾಡು ಅಷ್ಟೇ. ನೋಡಿ ಅಪ್ಪ ಮಗಳು ಸುಸ್ತಾಗಿ ಹೆಂಗ್ ಕೂತಿದ್ದಾರೆ.
ಸುಸ್ತಾಗಲ್ಲ, ಇವಳು ರೋಡಲ್ಲಿ ಕುತ್ಕೋತೀನಿ ಅಂತ ಕೂತ್ಕೊತಾವಳೆ,
ಅವಳು ನಡಿಬೇಕಂತೆ, ಬಿಟ್ಟಿಲ್ಲ ಅಂತ ಅಲ್ಲೇ ಕೂತ್ಕೊಬಿಟ್ಲು.
ಕೈ ಹಿಡ್ಕೋಬಾರ್ದಂತೆ. ದೊಡ್ಡವಳಾದ್ಮೇಲೆ ಹಿಡ್ಕೊಂಡು ಹೊಡಿತೀನಿ, ಗುದ್ದಿತೀನಿ.
ಇವ್ರು ಗುದ್ದದೋ ಇಲ್ಲ ಅವಳು ಇವ್ರು ಗುದ್ದಾಳೋ ಗೊತ್ತಿಲ್ಲ, ನೋಡ್ಬೇಕು.
ನಮಗೆಲ್ಲ ಚಿಕ್ಕ ವಯಸ್ಸಲ್ಲಿ ಹಿಂಗೆಲ್ಲ ಆಡಿದಿದ್ರೆ ನಮ್ಮಮ್ಮ ಹಿಡ್ಕೊಂಡು ನಾಯಿಗೆ ಹೊಡೆದಂಗೆ ಹೊಡಿತಾಯಿದ್ರು.
ಚಿಕ್ಕವಳು ಸುಮ್ಮನೆ ಜೋರು ಮಾಡ್ಬೋದಷ್ಟೇ, ಏನು ಮಾಡೋಕ್ಕಾಗಲ್ಲ ನಮ್ಮ ಕೈಲಿ.
ಇಷ್ಟು ಚಿಕ್ಕವಳಿಗೆ ಏನು ಗೊತ್ತು?
ಅವ್ರಿಗೊಂಥರ ಎಕ್ಸ್ಪ್ಲೋರ್ ಮಾಡೋಕ್ಕೆ ಖುಷಿ, ನಮಗೆ ಸುಸ್ತಾಗುತ್ತೆ ಅವರಿಂದ ಓಡಿ ಓಡಿ ಅಷ್ಟೆ.
ಬಾ ಇದು. ಬಾ, ನೀನು ಈ ಥರ ಸ್ಕೂಲ್ಗೆ ಹೋಗ್ಬೇಕು. ಓಕೆ, ಸ್ಕೂಲ್ಗೆ ಹೋಗಿ ಚೆನ್ನಾಗಿ ಓದಿ ಒಳ್ಳೆ ಬುದ್ಧಿ ಕಲ್ತ್ಕೋಬೇಕು.
ಸ್ಕೂಲ್ ಮಕ್ಕಳೆಲ್ಲ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದಾರೆ.
ಎಲ್ಲರಿಗೂ ಹಾಯ್ ಮಾಡ್ತಾ ಇದ್ದೆ, ಕರೆದು ಕರೆದು ಮಾತಾಡ್ಸ್ತಾಳೆ. ಸ್ಕೂಲ್ಗೆ ಹೋಗಂಗಾದ್ರೆ ಇವಳು ಕತೆ.